ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಓಂ. ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇವತ್ತು ನಮಗೆ ಅಂದರೆ ಇಡೀ ನಮ್ಮ ದೇಶಕ್ಕೇ ಒಂಥರ ಸಂಭ್ರಮ ತುಂಬಿರೋಂಥ ದಿನ. ಏನಕ್ಕೆ ಶ್ರೀರಾಮನಿಗೆ ಇವತ್ತು ನಾವು ಯಾವುದೇ ರೀತಿ ಅಂದರೆ ಬೇರೆ ಬೇರೆ ದೇವರುಗಳಿಗೆ ನೈವೇದ್ಯನ ಸಲ್ಲಿಸಬೇಕಾದ್ರೆ ಶ್ರೀರಾಮನಿಗೆ ಬರೀ ಅವನಿಗೆ ಶ್ರೇಷ್ಠವಾದದ್ದು ಅಂತ ಅಂದರೆ ಬೆಲ್ಲದ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಈ ಥರದ್ದು ಏನಕ್ಕೆ ನಾವು ನೈವೇದ್ಯ ಇಟ್ಟು ಪೂಜೆ ಮಾಡ್ತೀವಿ ಅನ್ನೋದಕ್ಕೆ ಒಂದು ಕಾರಣ ಇದೆ. ಯಾಕೆ ಅಂತ ಅಂದರೆ ಶ್ರೀರಾಮ ಹುಟ್ಟಿದ್ದು ಮಟ್ಟ ಮಟ್ಟ ಮಧ್ಯಾಹ್ನ ಹನ್ನೆರಡು, ಹನ್ನೆರಡೂವರೆ ಈ ಥರ ಓ ಆದ ಕಾರಣ ಆವಾಗ ತುಂಬಾ ಬಿಸಿಲಿರುತ್ತೆ. ಬಿಸಿಲಿದ್ದು ಆ ತಾಪನ ತಾಳಕ್ಕಾಗಲ್ಲ. ಆವಾಗ ಎಲ್ರಿಗೂ ಇಡೀ ಅವರು ಹುಟ್ಟಿದಾಗ ಹುಟ್ಟಿದ ಸಮಯದಲ್ಲಿ ತುಂಬಾ ಸಂತೋಷವಾಗಿ, ಏಕೆಂದರೆ ಸಾಕ್ಷಾತ್ ವಿಷ್ಣುವೇ ಅಪರಾವತಾರ ಶ್ರೀರಾಮ, ಅದಕ್ಕೋಸ್ಕರ ಎಲ್ಲರೂ ತುಂಬ ಖುಷಿ ಪಡ್ತಾರೆ. ಆ ತಾಪನ ತಣಿಸೋದಿಕ್ಕೆ ಮತ್ತು ಆ ದಿನದಲ್ಲಿ ಭಕ್ತರಿಗೆಲ್ಲ ಅನುಕೂಲವಾಗಿ ಹೋಗಿ ಬರೋಂಥ ಭಕ್ತರಿಗೆಲ್ಲ ಅನುಕೂಲವಾಗಿ ಪೂಜೆ ಮಾಡಿಸ್ಕೊಂಡು ಬರೋಂಥವ್ರಿಗೆಲ್ಲ ಇವತ್ತು ನಮ್ಮೂರ ಕಡೆನೂ ನಾವು ನೋಡಿದ್ದೀವಿ. ಪ್ರತಿ ಸಲ ಜಾತ್ರೆಗೆ ಹೋಗಬೇಕಾದ್ರೆ ಅಲ್ಲಲ್ಲೇ ಕೆಲವು ಸಲ ಗುಡಿಸ್ಲುಗಳ ಥರ ಹಾಕ್ಕೊಂಡು ಬರೋರಿಗೆ ಹೋಗೋರಿಗೆ ಎಲ್ರಿಗೂ ಮಜ್ಜಿಗೆ ಪಾನಕನ ದಾನ ಮಾಡ್ತಾ ಇರ್ತಾರೆ. ಹೋಗೋ ಬರೋರಿಗೆಲ್ಲ ತಂಪಾಗಲಿ, ದೇಹ ತಣಿಸ್ಲಿ ಅಂತ. ಆದ ಕಾರಣ ಶ್ರೀರಾಮನಿಗೆ ತುಂಬ ವಿಶೇಷವಾಗಿ ಆ ಹೀಟ್ ಅಂತ ಹೇಳ್ತೀವಲ್ವ, ಆ ತಾಪ ಕಮ್ಮಿ ಆಗೋದಿಕ್ಕೆ, ದೇಹದ ತಾಪಮಾನ ಆಗಲಿ ಮನಸ್ಸಿನ ತಾಪಮಾನ ಕಮ್ಮಿ ಆಗೋದಿಕ್ಕೆ ಈ ಥರ ಅಂದರೆ ಪ್ರಸಾದನ ನೈವೇದ್ಯ ಥರ ಮಾಡ್ತಾರೆ. ಇದಕ್ಕೂ ಒಂಥರ ವೈಜ್ಞಾನಿಕವಾಗಿ ಕೂಡ ನಿಜಾನೇ. ಯಾಕೆ ಅಂದರೆ ಈ ಈಗ ಬೇಸಿಗೆ ಇರೋದ್ರಿಂದ ಹಿಡ್ದು ಅವ್ರು ಹುಟ್ಟಿದ ದಿನದಿಂದ ಹಿಡ್ದು ಪ್ರತಿ ಸಲನೂ ಕೂಡ ಅವ್ರಿಗೆ ನಾವು ನಮಿಸ್ಬೇಕಾದ್ರೆ ಈ ವರ್ಷ ವಿಶೇಷವಾಗಿರೋದು ಯಾಕೆಂದರೆ ಹೋದ ವರ್ಷ ರಾಮ ಮಂದಿರ ನಿರ್ಮಾಣ ಆಗಿದೆ ಅಯೋಧ್ಯೆಯಲ್ಲಿ. ಅದೇ ಒಂದು ಖುಷಿ ವಿಚಾರ. ಅದು ನಾವಿರಬೇಕಾದ್ರೆ ನಾವು ನಾವು ಎಷ್ಟು ಪುಣ್ಯವಂತರಲ್ವ, ನಮ್ಮ ಜನ್ರೇಷನ್ ಅವರು ಎಲ್ಲರೂ ಕೂಡ ಹೋಗಿ ಒಂದಲ್ಲ ಒಂದು ಥರ ನೋಡ್ಕೊಂಡು ಬರ್ಬೋದು ಅಲ್ಲಿಗೆ. ಒಂದು ನಮ್ಮ ಪೂರ್ಯ ಪೂರ್ವಜರು ಮಾಡಿದ ಪುಣ್ಯ ಮತ್ತು ನಾವು ನಾವು ಈ ಇದರಲ್ಲಿ ನೋಡ್ತಿದ್ದೀವಲ್ವ, ಇದೆಲ್ಲ ಎಷ್ಟು ಖುಷಿ ಆಗುತ್ತೆ ನೋಡಿ. ಯಾರು ಮುಂದಿನ ಜನ್ರೇಷನ್ ಅಥವಾ ಹಿಂದಿನ ಜನ್ರೇಷನ್ ನೋಡಿತ್ತೋ ಇಲ್ವೋ, ಬಟ್ ನಮ್ಮ ಜನ್ರೇಷನ್ ಅವರಂತೂ ನೋಡ್ತಾನೆ ಇದ್ದೀವಿ.
ಈ ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಹೇಳಿ ನಿಮ್ಮದು ಯಾವುದೇ ರೀತಿ ಒಂದು ಒಳ್ಳೆ ಕಾರ್ಯ ಅಂತ ಅಂದರೆ ಹೊಸ್ದವ್ರಿಗೆ ಊಟ ಕೊಡೋದೇ ಒಂದು ದೊಡ್ಡ ದಾನ. ಯಾಕೆ ಅಂದರೆ ಮಹಾ ಆ ದಾನಗಳಲ್ಲೆಲ್ಲ ದಾನ ಶ್ರೇಷ್ಠವಾದ ದಾನ ಅಂತ ಅಂದರೆ ಅನ್ನದಾನ. ಅನ್ನದಾನ ಯಾಕೆ ಅಂದರೆ ಬೇರೆಯವ್ರಿಗೆ ಏನು ಕೊಟ್ರೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಈಗ ನಮಗೆ ಆಗಲಿ ಬೇರೆಯವ್ರಿಗೆ ಎಷ್ಟೇ ಕೊಡಲಿ, ದುಡ್ಡು ಕೊಡಲಿ, ಮತ್ತೊಂದು ಕೊಡಲಿ, ಏನೇ ತಗೊಳ್ಳಿ, ಇಷ್ಟು ಬೇಕು ಇನ್ನೂ ಬೇಕು ಅಂತಲೇ ಇರ್ತೀವಿ. ಆದರೆ ಹೊಟ್ಟೆ ತುಂಬ ಊಟ ಹಾಕಿ ಅಪ್ಪ ತುಂಬ ಚೆನ್ನಾಗಿತ್ತು, ಹೊಟ್ಟೆ ತುಂಬಿತು, ಒಳ್ಳೆಯದಾಯಿತು, ನೀವು ಯಾವಾಗಲೂ ಚೆನ್ನಾಗಿರಲಿ ಅಂತ ಹರಸ್ತಾರೆ. ಹಸ್ದಾಗ ಅನ್ನನ ನೀಡಬೇಕು ಅಲ್ವಾ? ಆ ಹಸಿವು ಏನಿರುತ್ತೆ ಯಾರು ತಣಿಸ್ತಾರೋ ಅವ್ರಿಗೆ ನೂರಾರು ವರ್ಷ ಪುಣ್ಯನೂ ಬರುತ್ತೆ. ಮತ್ತು ಅವರು ಎಲ್ಲೇ ಹೋದರೂ ಒಂದು ಶ್ರೇಯಸ್ಸು ಅವ್ರ ತಲೆಮಾರಲ್ದೇ ಮುಂದಿನ ತಲೆಮಾರುಗಳಿಗೂ ಕೂಡ ಹೋಗುತ್ತಂತೆ. ಅದಕ್ಕೆ ಆದಂಥ ಒಂದು ಕತೆ ಕೂಡ ಇದೆ. ಏನಂತ ಅಂದರೆ, ಒಂದು ಸಲ ಹೀಗೆ ಒಂದು ವಾಗ್ವಾದ ನಡೀತಿರುತ್ತೆ. ಅಂದರೆ ಯಾವ ಥರ ದಾನಗಳಲ್ಲೆಲ್ಲ ಶ್ರೇಷ್ಠವಾದ ದಾನ ಯಾವುದು ಅಂತ. ಆ ಶ್ರೇಷ್ಠವಾದ ದಾನ ಯಾವುದು ಅಂತ ಅಂದರೆ ಅನ್ನೋದಕ್ಕೆ ಶ್ರೀಕೃಷ್ಣ ಹೀಗೆ ಕಥೆನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ತಂಗಿ ಅದನ್ನು ತಂಗಿ ಜೊತೆ. ಏನಂತ ಅಂದರೆ, ಬಂದು ಬಂದು ಶ್ರೀಕೃಷ್ಣನ ಕೇಳ್ತಾರೆ. ಆವಾಗ ಸುಭದ್ರೆಗೆ ಕಥೆನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಣ್ಣ, ದಾನಗಳಲ್ಲೆಲ್ಲ ಶ್ರೇಷ್ಠವಾದ ದಾನ ಯಾವುದು ಹೇಳು ಹೇಳು ಅಂತ ಅಂದಾಗ, ಒಂದಾನೊಂದು ಕಾಲದಲ್ಲಿ ಹೀಗೆ ಒಬ್ಬ ರಾಜ ಇರ್ತಾರೆ. ಆ ರಾಜ ಎಷ್ಟು ಒಳ್ಳೆಯವರಂತ ಅಂದರೆ ತುಂಬ ತುಂಬ ಅಂದರೆ ತುಂಬಾ ಒಳ್ಳೆಯವರು. ಅವರು ಬ ಯಾರಿಗೇ ಆಗಲಿ ಒಂದು ದಾನ ಧರ್ಮ ಎತ್ ಮಾಡೋದ್ರಲ್ಲಿ ಎತ್ತಿದ ಕೈ. ಇಡೀ ಸುತ್ತಮುತ್ತ ಹಳ್ಳಿಯವರಾಗಲಿ ಆ ಊರಿನ ಜನಗಳಾಗಲಿ ಇಂಥ ರಾಜ ಎಲ್ಲೂ ಸಿಗಲ್ಲ ಅನ್ನೋ ಥರನೇ ಅಷ್ಟು ಚೆನ್ನಾಗಿ ಆಡಳಿತನ ಮಾಡ್ಕೊಂಡು ಬಂದಿರ್ತಾರೆ. ಅವರು ದೇಶ ಕೂಡ ಅವರು ಅವರು ರಾಜ್ಯಭಾರ ಮಾಡ್ತಾರಂಥ ನಗರ ಕೂಡ ಸುಭಿಕ್ಷವಾಗಿ ನಡೀತಿರುತ್ತೆ. ಆ ಸಮಯದಲ್ಲಿ ಏನಾಗುತ್ತೆ, ಆ ರಾಣಿ ರಾಜ ಒಂದು ಸಲ ಊರನ್ನೆಲ್ಲ ಒಂದು ಸಲ ನೋಡ್ಕೊಂಡು ಬರೋಣ ಅಂದರೆ ವಿಸಿಟ್ ಆಗ್ತಾರಲ್ಲ ಅವಾಗವಾಗ ಹೋಗಿದ್ದು ಸುತ್ತಾಡ್ಕೊಂಡು ಬರೋಣ, ಸಂಚಾರ ಮಾಡಿಕೊಂಡು ಹೇಗಿದೆ ನಮ್ಮ ರಾಜ್ಯನ ನೋಡೋದಕ್ಕೆ ಅಂದ್ಬಿಟ್ಟು ಒಂದು ಸಲ ಹೊರಡ್ತಾರೆ. ಹಾಗೆ ಹೊರಡಬೇಕಾದಾಗ ಹೀಗೆ ಹೊರಡ್ತಿರ್ತಾರೆ. ಹೋದವರೆಲ್ಲ ಕೈ ಮುಗಿತಿರ್ತಾರೆ, ನಮಸ್ಕಾರ ರಾಜ, ರಾಜಮಾತೆ, ರಾಜ ಅನ್ನೋ ಥರ ಕೈ ಮುಗಿತಿರ್ತಾರೆ, ನಮಸ್ಕಾರ ತಗೊತಿರ್ತಾರೆ. ಹೀಗೆ ಹೋಗ್ಬೇಕಾದ್ರೆ ಒಂದು ಹೆಂಗಸಿನ ಮನೆ ಮುಂದೆ ಹೋಗ್ತಾರೆ. ಆ ಹೆಂಗಸು ರಾಜ ರಾಣಿ ಇಬ್ಬರನ್ನ ನೋಡಿದ ತಕ್ಷಣ ಬೇಗ ಹೋಗ್ಬಿಟ್ಟು ಬಾಗ್ಲನ್ನ ಹಾಕೊಂಡ್ಬಿಡ್ತಾರೆ, ಏನು ಹೇಳಲ್ಲ. ರಾಜ ರಾಣಿ ಅದೇ ಥರ ಮುಂದೆಗೆ ಅವ್ರ ರಥದಲ್ಲಿ ಬರ್ತಿರ್ತಾರಲ್ಲ ಹಂಗೆ ಹೋಗ್ಬಿಡ್ತಾರೆ. ಹಾಕೋ ಆಮೇಲೆ ಅವ್ರ ಮನೆಗೆ ಅವ್ರು ರಿಟರ್ನ್ ಅವ್ರದ್ದು ಅರಮನೆಗೆ ಬಂದಾಗ ಅವ್ರಿಗೆ ಅನಿಸುತ್ತೆ, ಎಲ್ಲರೂ ಕೂಡ ಬಂದು ನಮಸ್ಕಾರ ಮಾಡೋದು, ಏನೋ ಒಂದು ಹೇಳೋದು, ಎಲ್ಲ ಖುಷಿಯಿಂದ ಇದ್ರಲ್ಲ, ಬಟ್ ಈ ಮನೆಯಲ್ಲಿ ಈ ಹೆಂಗಸು ಏನಕ್ಕೆ ನಮ್ಮನ್ನು ನೋಡಿದ ತಕ್ಷಣ ಹೋಗ್ಬಿಟ್ಟು ಆ ಥರ ಬಾಗ್ಲನ್ನ ಹಾಕೋಬಿಟ್ರು, ಇದನ್ನು ಕಾರಣನ ತಿಳ್ಕೊಬೇಕು ಅಂದ್ಬಿಟ್ಟು ಆ ಹೆಂಗಸ್ನ ಮತ್ತೆ ಅಲ್ಲಿರೋಂಥ ಸೈನಿಕರಿಗೆ ಹೇಳ್ಬಿಟ್ಟು ಕರೆಸ್ತಾರೆ. ಆಗ ಆ ಹೆಂಗಸು ಬರ್ತಾರೆ ಅಲ್ಲಿಗೆ.
ಅವ್ರು ಬಂದಾಗ ಏನಕ್ಕೆ ಅಂತ ನಿಜವಾದ ಕಾರಣನ ಹೇಳಿ ಅಂತ ಕೇಳ್ತಾರೆ. ಅವರು ಅಲ್ಲಿ ತನಕ ತುಂಬ ಭಯ ಪಡ್ಕೊಂಡು ಬಂದಿರ್ತಾರೆ. ಆದರೆ ಆಗಲಿ ರಾಜ, ನಾನು ತಪ್ಪು ಮಾಡಿರಲಿ ಅಥವಾ ನನಗೆ ಅನಿಸಿದ್ದು ನಾನು ನಿಜನೇ ಹೇಳ್ತೀನಿ, ನೀವೇನಾದರೂ ಶಿಕ್ಷೆ ಕೊಟ್ಕೊಳ್ಳಿ. ಯಾಕೆ ಅಂತ ಅಂದರೆ ನಾನು ಹೇಳೋದು ನನ್ನ ಮನಸ್ಸಿಗೆ ಅನುಸಾರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಮ್ಮ ನಮ್ಮ ನಾವು ಯಾವಾಗಲಾದ್ರೂ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಮುಖನೂ ಒಳ್ಳೆಯವ್ರ ಮುಖ ಈ ಥರ ನೋಡಿದಾಗ ಅದು ಆ ದಿನ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಬೆಳಿಗ್ಗೆ ಎದ್ದು ಬಂದ ತಕ್ಷಣ ನೋಡಿದ್ದೆ ನಿಮ್ಮ ಮುಖ. ಆ ನನ್ನ ನಮ್ಮ ನಾನು ಇವಾಗ ಹೊಸ ದಂಪತಿಗಳು, ನಾವು ಮದುವೆಯಾಗಿ ಇವಾಗ ಸ್ವಲ್ಪ ದಿನಗಳೇ ಕೂಡ ಕಳೆದಿದೆ. ಆವಾಗ ಹೇಳ್ತಾರೆ, ನಿನ್ನ ರಾಣಿಗೆ ಇನ್ನ ಮಕ್ಕಳಾಗಿಲ್ಲ, ಅವ್ರ ಮುಖ ನೋಡಿದ್ರೆ ನಮಗೂ ಹಾಗೆ ಆಗ್ಬಿಡುತ್ತೆ, ಆ ದಿನ ಸರಿ ಬರಲ್ಲ, ಆ ದಿನ ಎಲ್ಲ ಕೆಟ್ಟದಾಗ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋ ಏನೋ ಗೊತ್ತಿಲ್ಲ, ನಾನಿವತ್ತಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತ ಇರೋ ನಿಜನ ಹೇಳ್ಬಿಡ್ತಾರೆ. ಪಾಪ ಆ ರಾಜ ರಾಣಿಗೆ ಮಕ್ಕಳು ಇರೋದಿಲ್ಲ. ತುಂಬ ವರ್ಷ, ಒಂದು ಹತ್ತು ವರ್ಷನೇ ರಾಜ್ಯಭಾರ ಆಳಿರ್ತಾರೆ, ತುಂಬ ಸಂತೋಷವಾಗಿರ್ತಾರೆ. ರಾಜ ರಾಣಿ ಇಡೀ ಊರನ್ನೇ ತಮ್ಮ ಸ್ವಂತ ಅದವರು ಅನ್ನೋ ಥರ ನೋಡಿಕೊಂಡ್ರು ಕೂಡ ಜನಗಳ ಮನಸ್ಸಲ್ಲಿ ಹಿಂಗಿದೆಯಲ್ಲ ಅಂತ ದುಃಖ ಕೂಡ ಆಗುತ್ತೆ. ಆದರೆ ರಾಜ ತೋರಿಸ್ಕೊಳ್ದೆ, ಹೌದಾ ನೀನಿವತ್ತು ದಿನ ಕೆಟ್ಟದಾಗತ್ತೆ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಸರಿ ಅದು ಇವತ್ತಿಂದ ಸುಳ್ಳಾಗಬೇಕು, ನೀನು ನಮ್ಮ ಅಲ್ಲಿಗೆ ಬಂದು ಇವತ್ತು ನಾನು ಕರೆಸಿದ ಉದ್ದೇಶ ಏನಂತಂದರೆ ನಿಜ ವಿಷಯನ ನೀನು ಇಷ್ಟು ಹೇಳಿದ್ದಕ್ಕೆ ಒಂದು ಸು ಅವರು ಸೆರಗು ತುಂಬ ಅಂದರೆ ಅವ್ರ ಮಡಲು ತುಂಬ ಫುಲ್ಲು ಚಿನ್ನದ ನಾಣ್ಯನ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ. ಇವತ್ತು ನೀನು ನಮ್ಮನ್ನು ನೋಡಿದ್ದಕ್ಕೆ ಇವತ್ತು ನಿನಗೆ ಇದು ಸಿಕ್ಕಿದೆ, ಇದರಿಂದ ಸಂತೋಷವಾಗಿ ಬದುಕಿ ನೀನು ನಿನ್ನ ಗಂಡ ಅನ್ನೋ ಥರ. ಆವತ್ತಿಂದ ಅವ್ರ ಜೀವನನೇ ಚೇಂಜ್ ಆಗುತ್ತೆ. ಅಯ್ಯೋ ಯಾರೋ ಏನೋ ಹೇಳಿದ್ರು ಅಂತ ನಾನು ನಿಮ್ಮನ್ನು ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟೆ, ನೀವೆಷ್ಟು ಒಳ್ಳೆಯವರು, ನನ್ನ ಬುದ್ಧಿನೇ ಸರಿ ಇಲ್ಲ ಅಂತ ಅಂದ್ಕೊಂಡು ಆ ಹೆಂಗಸು ಅವರಿಬ್ರಿಗೂ ಕೂಡ ನಮಿಸ್ಬಿಟ್ಟು ಹೋಗ್ತಾರೆ. ಆಮೇಲೆ ರಾಣಿಗೆ ಅವತ್ತು ರಾತ್ರಿ ನಿದ್ದೆನೇ ಬರ್ತಿರಲ್ಲ, ರಾ ತಲೆಲೆಲ್ಲ ಅದೇ ತುಂಬಿಕೊಂಡಿರುತ್ತೆ. ಆ ಹೆಂಗ್ಸು ಹೇಳಿದ ಮಾತುಗಳಾಗಲಿ ಆ ದುಃಖದಿಂದ ಅವರು ತುಂಬಾ ಅಳ್ತಿರ್ತಾರೆ. ರಾಜನ ರಾಜ ಕೂಡ ರಾಣಿ ದುಃಖನ ಅರ್ಥ ಮಾಡಿಕೊಂಡು ಕೇಳ್ತಾರೆ, ಏನಾಯಿತು, ಯಾಕೆ ಈ ಥರ ಇದೆಯಾ, ಇಷ್ಟು ದಿನ ಇಲ್ಲದೆ ಇರೋ ದುಃಖ ಏನಕ್ಕಿದೆ ಅಂದರೆ, ಹೌದು ನನ್ನಲ್ಲಿ ಈ ಥರ ದುಃಖ ಅಷ್ಟು ಅನ್ನಿಸ್ತಿರ್ಲಿಲ್ಲ ಅನ್ನೋದಕ್ಕಿಂತ ಇರಲಿಲ್ಲ ಅಂತಲ್ಲ, ನಾನು ಅದನ್ನು ತೋರಿಸ್ಕೊತಾ ಇರಲಿಲ್ಲ. ಬಟ್ ಇವತ್ತು ನನಗೆ ಒಬ್ಬರು ಈ ಥರ ಬಂದು ಹೇಳಿದರೆ ನಮ್ಮಿಂದ ಏನೋ ಒಂದು ಮಿಸ್ ಆಗಿದೆ ಅಲ್ವಾ, ಅಲ್ಗರ್ಥ ದೇವರು ನಮ್ಮಲ್ಲಿರೋ ನಾವಿಷ್ಟು ದಾನ ಧರ್ಮ ಮಾಡ್ತೀವಿ, ಇಷ್ಟು ಎಲ್ಲ ಥರದ್ರಲ್ಲೂ ಒಳ್ಳೇದಾಗೆ ಇದ್ರೂ ಕೂಡ ನಮಗೆ ಯಾಕೆ ಇನ್ನು ಪುತ್ರ ಸೌಭಾಗ್ಯ ಆಗಿ ಅಥವಾ ಸಂತಾನ ಪ್ರಾಪ್ತಿ ಯಾಕೆ ಆಗಿಲ್ಲ ಅಂತ ಕೇ ಕೇಳ್ತಾರೆ. ಅದಕ್ಕೆ ಏನೋ ಗೊತ್ತಿಲ್ಲ, ಒಂದ್ಸಲ ನೋಡೋಣ ಅಂತ ಅಂದ್ಬಿಟ್ಟು ರಾಣಿನ ಸಮಾಧಾನ ಮಾಡಿ ಒಂದು ಮಂತ್ರಿಗಳನ್ನ ಕರೆದು ಒಂದು ಸಂತಾನ ಪ್ರಾಪ್ತಿ ಯಾಗನ ಮಾಡೋಣ, ಒಂದು ಯಜ್ಞ ಮಾಡೋಣ, ಋಷಿ ಮುನಿಗಳೆಲ್ಲರನ್ನೂ ಸೇರಿಸ್ಬಿಟ್ಟು ಕೇಳ್ಕೊಂಡು ಬನ್ನಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಆ ಯಜ್ಞನ ಸ್ಟಾರ್ಟ್ ಮಾಡ್ತಾರೆ. ಆ ಶುರು ಮಾಡಿದಾಗ ಪ್ರತಿ ಸಲ ಯಜ್ಞ ಆದಮೇಲೆ ಒಂದು ಪ್ರಸಾದ ಉತ್ಪನ್ನ ಆಗಿ ಆ ಯಜ್ಞ ಫಲಕಾರಿ ಆಗುತ್ತೆ ಅನ್ನೋದಾದರೆ ಅದನ್ನು ಸೇವಿಸಿದಂಥ ರಾಣಿಗೆ ಮಕ್ಕಳ ಭಾಗ್ಯ ಸಿಗುತ್ತೆ ಅಂತ ಅರ್ಥ. ಆದರೆ ಆ ಯಜ್ಞ ಆಗಬೇಕಾದ್ರೇ ನಿರ್ವಿಘ್ನವಾಗಿ ಆಗದೆ ಏನೋ ಒಂದು ವಿಘ್ನದಲ್ಲಿ ಅದು ಅರ್ಧಂಬರ್ಧಕ್ಕೇ ಆ ಯಜ್ಞ ತಪ್ಪೋಗುತ್ತೆ. ಆವಾಗ ಇನ್ನೂ ದುಃಖ ಆಗುತ್ತೆ, ಯಾಕೆ ಅಂತ ಮತ್ತೆ ನೋಡಿ. ಆವಾಗ ಆ ಋಷಿಮುನಿಗಳು ಹೇಳ್ತಾರೆ, ನೀವು ಪೂರ್ವ ಜನ್ಮದಲ್ಲಿ ಮಾಡಿರೋಂಥ ಕರ್ಮ ಫಲಗಳಿಂದ ರಾಜ ಈ ಜನ್ಮದಲ್ಲಿ ನಿಮಗೆ ಸಿಗ್ತಾ ಇಲ್ಲ ಈ ಪುಣ್ಯ ಅಂತ. ಆವಾಗ ಮಾ ಆ ಪೂರ್ವ ಜನ್ಮದ ಕರ್ಮ ಫಲಗಳಿಂದ ಈ ಜನ್ಮದಲ್ಲಿ ನಾನು ಎಷ್ಟೇ ಒಳ್ಳೆಯವನಾಗಿದ್ರೂ ಸಿಗ್ತಾ ಇಲ್ವಾ, ಎಲ್ಲ ಥರದಲ್ಲೂ ನಾನು ಮಾಡಿದ್ರು ಈ ಕರ್ಮ ಫಲಗಳನ್ನ ಕಳ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ, ನಿಮ್ಮದು ಇನ್ನೂ ಒಂದು ಸ್ವಲ್ಪ ಇನ್ನೂ ಹದಿನೈದು ವರ್ಷ ಕಳೆದ ಮೇಲೆ ನಿಮ್ಮದು ಆಲ್ಮೋಸ್ಟ್ ನಿಮ್ಮ ಕರ್ಮಫಲಗಳು ಕಳೆಯುತ್ತೆ, ಆದಮೇಲೆ ನಿಮಗೆ ಒಳ್ಳೆ ದಿನಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೂ ನನಗೆ ಅಷ್ಟೋ ತನಕ ಕಾಯೋಕ್ಕಾಗಲ್ಲ, ಏನಾದರೂ ಒಂದು ಇದು ಇದಲ್ಲದೆ ಇನ್ನೂ ಒಂದು ಬೇರೆ ಉಪಾಯ ಇದ್ದರೆ ಹೇಳಿ, ಯಾವ್ದಾದ್ರು ಒಂದು ದಾರಿ ಇದ್ದರೆ ತೋರಿಸಿ ಅಂದಾಗ ಅದೇ ಊರಿನಲ್ಲಿ ಒಬ್ಬರು ಯೋಗಿ ಇರ್ತಾರೆ. ಅವರು ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳಿ, ಅವ್ರೇನಾದರೂ ನಿಮಗೆ ಹೇಳ್ಬೋದು, ಅವರಿಂದ ನಿಮಗೆ ಇದಕ್ಕೆ ಏನಾದರೂ ಒಂದು ಅವರು ಒಂದು ಉಪಾಯನ ಸಲ್ಲಿಸ್ಬೋದು, ಏನಾದರೂ ಮಾಡೋದಕ್ಕೆ ಏನಾಗ್ಬೋದು ಅಂತ ಹೇಳ್ತಾರೆ, ಏನು ಮಾಡ್ಬೋದು ಇದಕ್ಕೆ ಅಂತ. ಆ ಸರಿ ಅಂತ ಅಂದ್ಬಿಟ್ಟು ಅವ್ರು ರಾಜ ರಾಣಿ ಇಬ್ಬರೂ ಕೂಡ ಯೋಗಿ ಹತ್ರ ಬಂದು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಕೇಳ್ತಾರೆ. ಅವ್ರನ್ನ ನೋಡಿದ ತಕ್ಷಣ ಯೋಗಿ ಅವ್ರಿಗೆ ಅರ್ಥ ಆಗ್ಬಿಡುತ್ತೆ, ಇವ್ರು ಬಂದಿರೋ ಉದ್ದೇಶ ಏನು, ಏನಕ್ಕೆ ಬಂದಿದ್ದಾರೆ ಅಂತ. ಆಗ ಅವ್ರು ಹೇಳ್ತಾರೆ, ಮಹಾರಾಜ ಮಹಾರಾಣಿ, ಈ ಈಗ ಈಗ ನೀವೇನು ಜನ್ಮನ ಪಡೆದಿರ್ತೀರೋ ಈ ಜನ್ಮದಲ್ಲಿ ನೀವು ಮಾಡಿರೋಂಥ ಕಾರ್ಯಗಳೆಲ್ಲ ತುಂಬ ಒಳ್ಳೆಯದಾಗಿದೆ. ಬಟ್ ನೀವು ಹಿಂದಿನ ಜನ್ಮದಲ್ಲಿ ರಾಜ ತುಂಬ ಕ್ರೂರತ್ವದಿಂದ ಇದ್ದ, ಮತ್ತು ಅವನು ಎಷ್ಟೋ ಜನಕ್ಕೆ ಈ ಥರ ನಿರ್ದಾಕ್ಷಿಣ್ಯವಾಗಿ ಕಠೋರ ಸ್ಥಿತಿಲಿ ನಡೆಸ್ಕೊಂಡಿರೋದ್ರಿಂದ, ಎಷ್ಟೋ ಜನಕ್ಕೆ ಅನ್ಯಾಯ ಮಾಡಿರೋದ್ರಿಂದ ಆ ಕರ್ಮ ಫಲಗಳು ಇನ್ನೂ ಕಾಡ್ತಾ ಇದೆ. ಆದರೆ ರಾಣಿಯ ಪುಣ್ಯ ಫಲಗಳಿಂದ ಈ ಜನ್ಮದಲ್ಲಿ ನಿಮಗೆ ಒಳ್ಳೆ ಸದ್ಗತಿ ಸಿಕ್ಕಿದೆ, ರಾಣಿಗೆ ಒಳ್ಳೆ ಸದ್ಗತಿ ಇದೆ, ಆದರೆ ನಿಮ್ಮ ಕರ್ಮ ಫಲಗಳಿಂದ ಅವ್ರಿಗೂ ಕೂಡ ಮಕ್ಕಳು ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಯಾವುದೇ ರೀತಿ ಬೇರೆ ಮಾರ್ಗೋಪಾಯ ಇಲ್ವಾ ಅಂತ ಕೇಳಿದಾಗ, ಇದೆ, ಖಂಡಿತ ಇದೆ. ಇನ್ನು ನಿಮ್ಮ ಕರ್ಮ, ನೀವು ಮಾಡ್ತಿರೋ ಒಳ್ಳೆ ಕೆಲಸಗಳಿಂದ ನಿಮ್ಮ ಪುಣ್ಯ ಕಾರ್ಯಗಳು ಹೆಚ್ಚಿಗೆ ಆಗಿ ನಿಮ್ಮ ಕರ್ಮಫಲಗಳು ಕಳೀತಾ ಬಂದು ಇನ್ನು ಹದಿನೈದು ವರ್ಷ ನೀವು ಕಾಯ್ದರೆ ಅಲ್ಲಿ ತನಕ ನಿಮಗೆ ಒಳ್ಳೆಯದಾಗತ್ತೆ. ಅದಾದಮೇಲೆ ನಿಮಗೆ ಪುತ್ರ ಸಂತಾನ ಭಾಗ್ಯ ಇದೆ ಅಂತ ಹೇಳ್ತಾರೆ. ಅಲ್ಲಿ ತನಕ ನಿಜವಾಗ್ಲೂ ನಮಗೆ ಕಾಯೋಕ್ಕಾಗಲ್ಲ. ದಯವಿಟ್ಟು ಏನಾದ್ರೂ ಒಂದು ಮಾರ್ಗನ ಸೂಚಿಸಿ, ನನಗೆ ಸಾಕಾಗೋಗಿದೆ ಈ ವ್ಯಥೆ, ನನ್ನ ನಾನೇ ಇನ್ನು ಬದುಕಿರಬಾರ್ದು ಅನ್ನೋ ಸ್ಥಿತಿಗೆ ಹೋಗ್ಬಿಟ್ಟಿದ್ದೀನಿ ಅಂತ ಮಹಾರಾಣಿಯವರು ಕೇಳ್ಕೊತಾರೆ. ಅದಕ್ಕೋಸ್ಕರ ಆದರೆ ಇದಕ್ಕೂ ಒಂದು ಪರ್ಯಾಯ ಮಾರ್ಗನ ನಾನು ತೋರಿಸ್ತೀನಿ, ಆದರೆ ಆ ಸಂತಾನಕ್ಕೆ ಆಯುಷ್ಯ ಇರೋದೇ ಇಪ್ಪತ್ತೈದು ವರ್ಷಗಳ ಮಾತ್ರ ಅಂತ ಹೇಳ್ತಾರೆ. ಅದಕ್ಕೆ ಸರಿ, ಇಪ್ಪತ್ತೈದು ವರ್ಷ ಅಲ್ವಾ, ಆಮೇಲೆ ನೋಡ್ಕೊಳ್ಳೋಣ, ಸದ್ಯಕ್ಕೆ ಅವ್ರಿಗೆ ಆ ಕ್ಷಣಕ್ಕೆ ಅವ್ರಿಗೆ ಒಂದು ಮಗು ಬೇಕೇ ಇರೋದ್ರಿಂದ ಏನಾದರೂ ಒಂದು ಮಾರ್ಗ ಸೂಚಿಸಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ಅವರು ಅವರ ದೈವ ಬಲದಿಂದ ಒಂದು ಪಾಯಸನ ಸೃಷ್ಟಿ ಮಾಡಿ ಇದನ್ನು ಗಂಡ ಹೆಂಡತಿ ಇಬ್ಬರು ಕೂಡ ಇವತ್ತು ರಾತ್ರಿ ಸೇವನೆ ಮಾಡಿಬಿಟ್ಟು ಮಲ್ಕೊಳ್ಳಿ, ಖಂಡಿತ ಇನ್ನು ಮೂರು ತಿಂಗಳಷ್ಟರಲ್ಲಿ ಒಂದು ಸಿಹಿ ಸುದ್ದಿ ನಿಮಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಅದೇ ರೀತಿ ರಾಜಾರಾಣಿ ಇಬ್ಬರು ಮಾಡ್ತಾರೆ. ಒಂದು ಮೂರು ತಿಂಗಳು ಕಳೆಯುತ್ತೆ. ರಾಣಿ ಕೂಡ ನೆಕ್ಸ್ಟು ನೆಕ್ ಅವ್ರಿಗೆ ಒಂದು ಖುಷಿಯಾದ ವಿಚಾರ ಗೊತ್ತಾಗುತ್ತೆ, ತಾವು ತಾಯಿ ಆಗ್ತಿದ್ದೀನಿ ಅಂತ. ಹಾಗೆ ಕಳೀತಾ ಕಳೀತಾ ಮಗು ಆಗತ್ತೆ, ಪುತ್ರ ಸಂತಾನ ಆಗತ್ತೆ. ಆ ಮಗು ಬೆಳೀತಾ ಬೆಳೀತಾ ತುಂಬ ಚೆನ್ನಾಗಿರುತ್ತೆ, ಮುದ್ದಾಗಿರುತ್ತೆ, ಒಳ್ಳೊಳ್ಳೆ ವಿದ್ಯೆಗಳನ್ನ ಕಲಿತಾ ಹೋಗುತ್ತೆ ಮಗು ಕೂಡ. ಈ ರಾಜ ರಾಣಿ ಆವಾಗ್ಲಿಂದನೂ ಒಂಥರ ಖುಷಿಯಾಗಿರುತ್ತೆ. ಹಾಗೆ ನೋಡ್ತಾ ನೋಡ್ತಾ ಒಂದು ಐದು ವರ್ಷ ಕಳೆದೋಗುತ್ತೆ. ಅಲ್ಲಿ ಅದು ರಾಜ ರಾಣಿಗೆ ಅವರು ಖುಷಿಗೆ ಪಾರ್ವೇ ಇರೋದಿಲ್ಲ ಮಗು ಹುಟ್ಟಿದ ಮೇಲೆ. ಯಾಕೆ ಅಂತ ಅಂದರೆ ಎಲ್ಲರೂ ಮಗು ಆಯಿತು, ಇನ್ನೇನು ಇಲ್ಲ, ರಾಜ್ಯನೂ ಕೂಡ ಸುಭಿಕ್ಷವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಅವರು ದಾನ ಧರ್ಮ ಪ್ರತಿಯೊಂದೂ ಮಾಡ್ಕೊಂಡು ಹೋಗ್ತಿರ್ತಾರೆ. ಐದು ವರ್ಷ ಆದಮೇಲೆ ಶಸ್ತ್ರಾಭ್ಯಾಸನ ಕಲಿಸ್ಬೇಕಾಗಿರುತ್ತೆ. ಅಲ್ಲಿಂದ ಒಂದು ಬೇರೆ ಬೇರೆ ಶಾಲೆಗಳಿಗೆ ಈ ಥರ ಕಳಿಸ್ಬೇಕಾದಾಗ ಅವ್ರಿಗೆ ಆ ಕ್ಷಣದಲ್ಲಿ ಮತ್ತೆ ನೆನಪಾಗುತ್ತೆ, ನಮ್ಮ ಮಗನಿಗೆ ಈಗ ಐದು ವರ್ಷ ಆಗಿದೆ, ಇನ್ನು ಅವನ ಆಯುಷ್ಯ ಬಂದು ಕೇವಲ ಇಪ್ಪತ್ತು ವರ್ಷ ಅಷ್ಟೇ. ಆಗ್ಲಿಂದ ರಾಜಾರಾಣಿಗೆ ಒಂಥರ ದುಃಖ ದುಃಖ ಅಂದರೆ ಮನಸ್ಸಲ್ಲೇ ದುಃಖ ಆಗ್ತಾ ಇರುತ್ತೆ. ಹೋಗ್ಲಿ ನೋಡೋಣ, ಇನ್ನೂ ಇದೆಯಲ್ಲ ಇನ್ನೂ ಇದೆಯಲ್ಲ ಟೈಮು ಅಂತ ಆ ದುಃಖನ ಯಾರಿಗೂ ತೋರಿಸ್ಕೊಳ್ದೆ, ಮಗು ಮುಂದೆನೂ ಹೇಳ್ಕೊಳಕ್ಕಾಗದೆ ರಾಜ್ಕುಮಾರ ಹೀಗೆ ಬೆಳೆದು ದೊಡ್ಡವನಾಗಿ ಎಲ್ಲ ಥರ ವಿದ್ಯೆಯಲ್ಲೂ ಕೂಡ ಪರಿಣಿತಿನ ಗಳಿಸ್ತಾರೆ. ಆಮೇಲೆ ಯುವರಾಜ ಆಗಿ ಬದಲಾಗಿ ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ತರುಣನಾಗ್ತಾರೆ. ಆಗ ರಾಜಕುಮಾರಂಗೆ ಮದುವೆ ಮಾಡೋಂಥ ವಯಸ್ಸಾಗಿರುತ್ತೆ ಅಲ್ವಾ. ಪಕ್ಕದೂರಿನ ರಾಜ ಅವ್ರಿಗೆ ಒಬ್ಬರು ಮಗಳಿರ್ತಾರೆ. ಅವರು ಬಂದು ಇವ್ರನ್ನ ಕೇಳ್ತಾರೆ, ನಮ್ಮ ಮಗಳು ಹೀಗಿದ್ದಾರೆ, ಸೊ ಅದಕ್ಕೆ ಮದುವೆ ಮಾಡ್ಕೊಡೋಣ, ಮದುವೆ ಮಾಡ್ಕೊಂಡ್ರೆ ಮಾಡ್ಕೊಳ್ಳೋಣ ಅನ್ನೋ ಥರ ನಿಮ್ಮ ಮಗನಿಗೆ ಅನ್ನೋ ಥರ ವಿವಾಹದ ಬಗ್ಗೆ ಚರ್ಚೆನ ಮಾಡ್ತಾ ಹೋಗ್ತಾರೆ. ಆ ಟೈಮಲ್ಲಿ ರಾಜಾರಾಣಿಗೆ ಇನ್ನೂ ತುಂಬ ಮನಸ್ಸಿಗೆ ನೋವು ಸ್ಟಾರ್ಟ್ ಆಗೋಗುತ್ತೆ. ಯಾಕೆಂದರೆ ನನ್ನ ಮಗಂದು ಈ ಥರ ಇರೋದೇ ಆಯುಷ್ಯ, ಐ ಇಪ್ಪತ್ತೈದು ವರ್ಷದಲ್ಲಿ ಆಲ್ರೆಡಿ ಇಪ್ಪತ್ತು ವರ್ಷ ಕಳೆದೋಗಿದೆ, ಇನ್ನು ಇರೋದೇ ಐದು ವರ್ಷ. ಇಷ್ಟು ಪುಣ್ಯ ಅಟ್ಲಿ ಇಷ್ಟು ನಾವು ನಮ್ಮ ತಂದೆ ತಾಯಿಯಾಗಿ ನಮ್ಮ ಅಮ್ಮ ಅಂತ ಕರೆಸ್ಕೊಳ್ಳೋದಕ್ಕೆ ಇಷ್ಟು ದಿನ ಅವನು ನಮ್ಮ ಜೊತೆ ಇದ್ದಾನಲ್ಲ, ಅದೇ ಒಂದು ಸೌಭಾಗ್ಯ ಅಂತ ಅಂದ್ಕೊಂಡು ಇರೋ ವಿಚಾರನ ಹೇಳ್ಬಿಡ್ತಾರೆ ಅವ್ರ ಹತ್ರ. ಅಂದರೆ ನಮ್ಮ ಸಂತಾನಕ್ಕೆ ಆಯುಷ್ಯ ಇರೋದೇ ಇಪ್ಪತ್ತೈದು ವರ್ಷ, ಆದರೆ ನಿಮ್ಮ ಮಗಳನ್ನ ನಮ್ಮ ಮಗನಿಗೆ ತಗೊ ತಂದ್ಕೊಂಡ್ರೂ ಕೂಡ ಅದು ಪೂರ್ಣ ಫಲ ಫಲಿಸಲ್ಲ, ದಯವಿಟ್ಟು ಬೇರೆ ಕಡೆ ಎಲ್ಲರೂ ಯೋಚನೆ ಮಾಡಿ ಮಾಡ ಮಾಡಿ ಅಂತ. ಆದರೆ ಆ ರಾಜ, ಅಯ್ಯೋ ಇವೆಲ್ಲ ನೀವು ನಂಬ್ತೀರಾ, ಇದೇನೂ ಆಗಲ್ಲ, ಆ ಥರದ್ದೇನೂ ನಡೆಯಲ್ಲ, ಒಳ್ಳೆಯದೇ ಆಗತ್ತೆ, ಮಾಡಿ, ನಾನು ಇರ್ತೀವಿ, ನಮ್ಮ ನಮ್ಮ ಜವಾಬ್ದಾರಿ ಏನೇ ಆದರೂ ಅನ್ನೋ ಥರ ತುಂಬ ಫೋರ್ಸ್ ಮಾಡಿ ಮದುವೆನ ಮಾಡ್ತಾರೆ. ರಾಜ್ಕುಮಾರ, ಯುವರಾಜ, ಯುವರಾಣಿ ಇಬ್ಬರೂ ಕೂಡ, ಆ ಯುವರಾಣಿ ಇನ್ನೂ ಒಳ್ಳೆಯವರು ಅಂತ ಅಂದರೆ ಆ ಆರ ಬೇರೆ ರಾಜ್ಯದಲ್ಲಿದ್ದರೂ ಕೂಡ ಅವರು ಅವು ಈ ದಾನ ಧರ್ಮ ಪ್ರತಿ ಒಂದರಲ್ಲೂ ತುಂಬ ಒಳ್ಳೆ ಸಂಸ್ಕಾರವಂತೆ ಆ ಯುವರಾಣಿ ಕೂಡ. ಮದುವೆ ಮಾಡ್ಕೊಂಡ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಹೋಗ್ತಿರ್ತಿವ್ರ ದಿನಗಳು. ಆದರೆ ರಾಜರಾಣಿಗೆ ಒಂದು ದುಃಖ ದುಃಖ ದಿನ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಅಂತ ಅಂದರೆ ಇನ್ನು ರಾಜಾರಾಣಿಗೆ ಇನ್ನು ಇನ್ನು ಬೇಗ ಆ ಟೈಮ್ ಬರ್ತಾ ಇದೆ, ನಮ್ಮ ಮಗನಿಗೆ ಇನ್ನೇನೋ ಇಪ್ಪತ್ತೈದು ವರ್ಷ ತುಂಬಿಡುತ್ತೆ ಅನ್ನೋ ಥರದ್ದೇ ಅವ್ರಿಗೆ ದುಃಖ ಆಗ್ತಿರುತ್ತೆ. ಹೀಗೆ ವರ್ಷಗಳು ಕಳೆಯುತ್ತೆ. ಅಲ್ಲಿಗೆ ಬಂದ ಮೇಲೆ ಪ್ರತಿದಿನ ಆ ಯುವರಾಣಿಗೆ ಒಂದು ಅಭ್ಯಾಸ ಇರುತ್ತೆ, ಯಾರೇ ಇರಲಿ ಎಂಥವರೇ ಇರಲಿ ಮೊದಲು ಅವ್ರಿಗೆ ಅನ್ನದಾನನ ಮಾಡಿಬಿಟ್ಟು ಆಮೇಲೆ ಇವ್ರು ಊಟ ಮಾಡುವಂಥದ್ದು. ಯಾರೇ ಆಗಲಿ ಹಸುಕೊಂಡಿರಬಾರ್ದು ಅನ್ನೋದು ಅವರು ಮೊದಲಿಂದ ಪಾಲಿಸ್ತಾ ಬಂದಿರೋದ್ರಿಂದ ಅವರು ಗಂಡನ ಮನೆಗೆ ಬಂದ ಮೇಲೂ ಕೂಡ ಅದನ್ನು ಪಾಲಿಸ್ತಾ ಹೋಗ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆದಾದ್ಮೇಲೆ ಒಂದು ಹುಣ್ಣಿಮೆ ರಾತ್ರಿ ಬರುತ್ತೆ. ಆ ರಾತ್ರಿನಲ್ಲಿ ಇವ್ರಿಗೆ ಗೊತ್ತಾಗ್ಬಿಡುತ್ತೆ ಇನ್ನು ನೆಕ್ಸ್ಟ್ ದಿನವೇ ನಮ್ಮ ಮಗನಿಗೆ ಲಾಸ್ಟ್ ದಿನ ಅಂತ. ಆವತ್ತು ಎಲ್ಲರಿಗೂ ತುಂಬಾ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಸೊಸೆ ಹತ್ರನೂ ಹೇಳಿರಲ್ಲ ಈ ನೆಕ್ಸ್ಟ್ ದಿನವೇ ಈ ಥರ. ಯಾಕೆ ಅಂದರೆ ಇಪ್ಪತ್ತೈದನೇ ವರ್ಷದ ಹುಟ್ಟಿದ ಹಬ್ಬ ಕೂಡ ಆಗ್ತಿರುತ್ತೆ. ಆವತ್ತೇ ತನ್ನ ಮಗ ತಮ್ಮ ಕಣ್ಮುಂದೆ ಇನ್ನು ಇರಲ್ಲ ಅಂತನೂ ಆ ತಂದೆ ತಾಯಿಗಳಿಗೆ ದುಃಖನ ಹೇಳ್ಕೊಳಕ್ಕೆ ಆಗ್ತಾ ಇರಲ್ಲ, ಒಳಗೊಳಗಡೆನೆ ಅನುಭವಿಸ್ತಾ ಇರ್ತಾರೆ. ಆ ಪರಿಸ್ಥಿತಿನ ಅವರೇ ನೆನೆಸ್ಕೊಂಡು ಕುಗ್ಗೋಗಿರ್ತಾರೆ. ಆ ದಿನ ಬರುತ್ತೆ ಬರುತ್ತೆ, ಆದರೆ ಆವತ್ತು ಆವತ್ತು ಕೂಡ ಮಹಾರಾಣಿ ಆ ದುಃಖನ ಸೊಸೆ ಹತ್ರ ಹೇಳ್ಕೊಳಕ್ಕಾಗ್ದೇನೆ ದುಃಖನ ತಾವೇ ಅನುಭವಿಸ್ತಿರ್ತಾರೆ. ಆವತ್ತು ಯುವರಾಣಿ ಏನು ಮಾಡ್ತಾರೆ ಅಂತಂದರೆ ಎಲ್ಲ ಥರ ಭಕ್ಷ್ಯ ಭೋಜನ ಪ್ರತಿಯೊಂದೂ ರೆಡಿ ಮಾಡಿಸ್ತಾರೆ. ಏನೇನು ಇಷ್ಟ ಯುವರಾಜನಿಗೆ ಎಲ್ಲನೂ ಕೂಡ ರೆಡಿ ಮಾಡಿಸಿ ತುಂಬಾ ಖುಷಿ ಪಡ್ತಿರ್ತಾರೆ. ಯಾಕೆ ಅಂದರೆ ಅವ್ರ ಮದುವೆ ಆದಮೇಲೆ ಅವ್ರ ಬರ್ತಡೇ ಅಂದರೆ ಇಪ್ಪತ್ತೈದನೇ ವರ್ಷದ ಹುಟ್ಟಿದ ಹಬ್ಬ ಕೂಡ ಆಗ್ತಿರುತ್ತೆ. ಅದು ಒಂಥರ ಸಂಭ್ರಮದ ಥರ ಇಡೀ ರಾಜ್ಯದಲ್ಲೇ ಇದಾಗಿರುತ್ತೆ. ಎಲ್ಲ ಥರದ್ದು ಸ್ವೀಟ್ಸು ಅದು ಇದು ಎಲ್ಲ ಮಾಡಿಸ್ತಾರೆ. ಹೀಗೆ ಯಮಧರ್ಮ ರಾಜ ನೋಡ್ತಿರ್ತಾರೆ, ಈಗ ಈ ಸ ಇವತ್ತು ಯಾರನ್ನ ತಗೊಳ್ಳೋದು ಅದು ಇದು ಅಂತ ಚಿತ್ರಗುಪ್ತನ ಜೊತೆ ಮಾತಾಡಬೇಕು ಅಂತ ಅಂದಾಗ ಇವ್ರದ್ದು ಇವತ್ತು ಕಾಲ ಮುಗಿಯುತ್ತೆ, ಇವ್ರನ್ನ ಕರ್ಕೊಂಬರ್ಬೇಕು, ಸಂಜೆ ಅಷ್ಟರಲ್ಲಿ ನಾವು ಇವ್ರನ್ನ ಹೋಗ್ಬಿಟ್ಟು ಅವ್ರ ಪ್ರಾಣ ಇದಾಗತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು, ಯಾವ ರೂಪದಲ್ಲಿ ಹೋಗೋದು ಅಂತ ಅಂದರೆ ಒಂದು ಗೂಳಿಯ ರೂಪದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಚುಚ್ಚಿ ಸಾಯಿಸಿ ತಗೊಂಬರೋದು ಅನ್ನೋ ಥರ ಇದಾಗಿರುತ್ತೆ. ಸಂಜೆ ಆಗ್ತಾ ಆಗ್ತಾ ಏನಾಗುತ್ತೆ ಅಂತ ಅಂದರೆ ಒಬ್ಬ ಪಾಪ ಆ ಊರಿನಲ್ಲಿ ತುಂಬ ಕಷ್ಟಪಡ್ತಿರ್ತಾರೆ, ಭಿಕ್ಷೆ ಬೇಡ್ಕೊಂಡು ಅವ್ರ ಮಗಳು ಆಯುಷ್ ಅಂದರೆ ಅವ್ರ ಮಗ್ ಮಗಳಿಗೆ ಅಂದರೆ ಮಗು ಇರುತ್ತೆ, ಚಿಕ್ಕ ಮಗು, ಹಾಲು ಕೂಡ ಹಾಕ್ತಿರಲ್ಲ, ಅವ್ರಿಗೆ ತುಂಬಾ ಹಸ್ವಾಗಿರುತ್ತೆ. ಬಂದು ಎಲ್ಲ ಕಡೆ ಭಿಕ್ಷೆ ಬೇಡ್ತಾರೆ, ಎಲ್ಲೂ ಸಿಗೋದಿಲ್ಲ. ಆಗ ನೆನಪಾಗೋದೇ ಮಹಾರಾಣಿ. ಆಗ ಯುವರಾಣಿನ ತುಂಬ ನೆನಪಿಸ್ಕೋತಾರೆ. ಯಾಕೆಂದರೆ ಪ್ರತಿ ಸಲ ಹೋಗಿ ಕೇಳಿದಾಗ ಯಾವತ್ತೂ ಯುವರಾಣಿ ಇಲ್ಲ ಅಂತ ಹೇಳಿರಲ್ಲ. ಅಲ್ಲಿಗೆ ಹೋಗಿ ಕೇಳ್ತಾರೆ.
ಏನಾದರೂ ಇದ್ದರೆ ದಾನ ಮಾಡಿ. ನನ್ನ ಮಗಳು ಈಗ ಮೂರು ತಿಂಗಳು ಹಸುಗೂಸಿನ ತಾಯಿಯಾಗಿದ್ದಾಳೆ, ಅವಳಿಗೆ ಆ ಕಂದಂಗೋಸ್ಕರನೇ ಕೂಡ ಅವಳು ಊಟ ಮಾಡಿ ಅಂದರೆ ಹಾಲು ಬರುತ್ತೆ ಅನ್ನೋ ಥರ. ಆ ಆ ಒಂದು ಪದ ಕೇಳಿದ ತಕ್ಷಣ ಯುವರಾಣಿ ಹಿಂದೆ ಮುಂದೆ ಯೋಚನೆ ಮಾಡದೆ ತನ್ನ ಗಂಡನಿಗಾಗಿ ಇಟ್ಟಿರೋಂಥ ಎಲ್ಲ ಅಡುಗೆಗಳನ್ನು ಕೂಡ ತಗೊಂಡೋಗಿ ಚೆನ್ನಾಗಿರಿ ಅಂತ ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಎಲ್ಲನೂ ಕೊಟ್ಟು ಮತ್ತೆ ಅವ್ರಿಗೆ ಸ್ವಲ್ಪ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಕಳಿಸ್ತಾರೆ. ಅಪ್ಪ ಆ ದೇವರು ನೀನು ಯಾವಾಗಲೂ ನೂರು ಕಾಲ ಸುಮಂಗಲಿಯಾಗಿರು ಅಂತ ಅಂದ್ಬಿಟ್ಟು ಆಶೀರ್ವಾದನೂ ಕೂಡ ಮಾಡಿಬಿಡ್ತಾರೆ. ಆಮೇಲೆ ಅದನ್ನು ತಗೊಬಂದು ಊಟನ ಕೊಟ್ಟು ಆ ಮಗಳು ಕೂಡ ರಾಣಿ ಎಷ್ಟೇ ವರ್ಷ ಆದ್ರೂ ಮಹಾರಾ ಮಹಾರಾಜನ ಜೊತೆ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಅವರು ಕೂಡ ಅಂತಾರೆ. ಆ ಮಗುಗೂ ಕೂಡ ತಾಯಿ ತಿಂದ ಮೇಲೆ ಹಾಲು ಕುಡ್ಸಿದ್ಮೇಲೆ ಅದು ಕೂಡ ತುಂಬ ಚೆನ್ನಾಗಿ ಆಟ ಆಡುತ್ತೆ. ಈ ಕ್ಷಣದಲ್ಲಿ ಅಲ್ಲಿ ಅಲ್ಲಿಗೆ ಯುವರಾಜ ಬರಬೇಕಾದ್ರೆ ಒಂದು ಗೂಳಿ ಅಂತ ಹೇಳಿದ್ವಲ್ಲ, ಆ ಗೂಳಿನೂ ಬರ್ತಿರುತ್ತೆ. ಆ ಗೂಳಿಗೂ ತುಂಬ ಹಸ್ವಾಗಿರುತ್ತೆ. ಆ ಗೂಳಿಗೂ ಎಷ್ಟೊಂದು ಸಲ ಯುವರಾಣಿ ಊಟನ ಕೊಟ್ಟಿರ್ತಾರೆ. ಅಲ್ಲಿಂದ ಓಡ್ ಬಂದು ಇನ್ನೇನು ತಿವಿಬೇಕು ಅಂತ ಅಂದಾಗ ಯಾರೋ ಬಂದು ಅದನ್ನು ತಡೀತಾರೆ. ಜೊತೆಗೆ ಯುವರಾಣಿ ಕೂಡ ಅದಕ್ಕೆ ಊಟನ ಹಾಕ್ತಾರೆ, ಎಲ್ಲೋ ಹಸ್ವಾಗಿರಬೇಕು ಅಂತ. ಆ ಗೂಳಿನೂ ಕೂಡ ಯುವರಾಜನ್ನ ಸಾಯಿಸಲ್ಲ, ಹಾಗೆ ಕೂಡ ಹೋಗ್ಬಿಡುತ್ತೆ. ಆಗ ಮಹಾರಾಜ ಮಹಾರಾಣಿ ಇಬ್ಬರು ಬಂದು ಅವ್ರ ಮಗುನ ಹತ್ರನೇ ಇರ್ತಾರೆ. ಏನಾಯ್ತಪ್ಪ ಏನಾಯ್ತಪ್ಪ ಹೆಂಗಿದ್ಯಾ ಅಂತ. ಆಗ ಯೋಗಿಗಳು ಬಂದು ಹೇಳ್ತಾರೆ, ನಿಮ್ಮ ಕರ್ಮ ಫಲಗಳೆಲ್ಲ ಕಳೆದಿದೆ. ಯಾಕೆ ಅಂದರೆ ನಿಮಗೆ ಇದ್ದಿದ್ದು ಅಷ್ಟು ವರ್ಷದ ಕರ್ಮ ಫಲಗಳಿಗೆ ನೀವು ದಿನ ದುಃಖಿಸಿ ದುಃಖಿಸಿ ಅಷ್ಟು ಪಶ್ಚಾತ್ತಾಪನ ಏನು ಪಟ್ಟಿದ್ದೀರಾ ಅದೆಲ್ಲ ನಿಮಗೆ ನಿಮ್ಮ ಪುಣ್ಯಫಲಗಳು ಏರಿಕೆ ಆಗಿ ಕರ್ಮಫಲಗಳು ಕಳೆದು, ಜೊತೆಗೆ ನಿಮ್ಮ ಸೊಸೆ ಮಾಡಿದಂಥ ಪುಣ್ಯಫಲ ಮತ್ತು ಅವರ ಹಣೆಯಲ್ಲಿ ಆಯುಷ್ಯ ಮತ್ತು ಸುಮಂಗಲಿತನ ಬರೆದಿರೋದು ತುಂಬ ವರ್ಷ ಇದೆ. ಅದಕ್ಕೋಸ್ಕರ ಅವ್ರು ಮಾಡಿರೋಂಥ ಎಲ್ಲ ದಾನದಿಂದ ಅನ್ನದಾನ, ಇವತ್ತೇನು ಅವರು ಒಂದು ಹಸ್ಕೊಂಡಿರೋಂಥ ಮನುಷ್ಯಂಗೆ ಆ ಮಗುಗೆ ಊಟನ ಕೊಟ್ಟಿದ್ದಾರೋ ಆ ಪುಣ್ಯ ಫಲಗಳೆಲ್ಲ ಸೇರಿ ನಿಮ್ಮ ಮಗನಿಗೆ ಇನ್ನೂ ನೂರಾರು ವರ್ಷ ಆಯುಷ್ಯ ವೃದ್ಧಿಯಾಗಿದೆ ಅಂತ ಹೇಳ್ತಾರೆ. ಅಷ್ಟು ಖುಷಿ ಆಗತ್ತೆ. ಅಲ್ಲಿಗೆ ಅರ್ಥ ಅನ್ನದಾನ ಶ್ರೇಷ್ಠ ದಾನ, ಯಾವುದೇ ದಾನಕ್ಕಿಂತ ಮಿಗಿಲಾದ ದಾನ ಅನ್ನದಾನ ಅಲ್ವಾ? ಯಾವ ನನ್ನ ಪ್ರಕಾರ ಹಸ್ವಾದವ್ರಿಗೆ ಅನ್ನ ಅಥವಾ ದಣವಾದವ್ರಿಗೆ ನೀರನ್ನ ಕೊಟ್ಟರೆ ಅದಕ್ಕಿಂತ ಶ್ರೇಷ್ಠವಾದದ್ದಿಲ್ಲ. ಆದಷ್ಟು ಸಹಾಯ ಮಾಡೋಣ, ಒಳ್ಳೆ ದಾರಿನಲ್ಲಿ ಬದುಕೋಣ. ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಹೇಗೆ ಅನ್ನಿಸ್ತು? ನೀವು ಯಾವ ಥರ ದಾನ ಧರ್ಮದಲ್ಲಿ ನಿಮ್ಗೆ ಅನ್ಸಿದ್ದು ಯಾವ್ದಾರು ಕತೆ ಇತ್ತು ಅಂದರೆ ಶೇರ್ ಮಾಡಿ. ಅಲ್ಲಿ ತನಕ ಎಲ್ರಿಗೂ ಒಳ್ಳೆಯದಾಗಲಿ.